ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ನೆಲಮಂಗಲ ತಾಲೂಕಿನ ಹಾದಿಹೊಸಹಳ್ಳಿಯಲ್ಲಿಂದು ಹಮ್ಮಿಕೊಳ್ಳಲಾಯಿತು. ಈ ವೇಳೆ ಪ್ರಧಾನಮಂತ್ರಿ ಜನಧನ್ ಯೋಜನೆ, ಅಟಲ್ ಪಿಂಚಣಿ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಡಿಜಿಟಲ್ ಹಣಕಾಸು ವಂಚನೆ ಪ್ರಕರಣ ಒಳಗೊಂಡಂತೆ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ರಾಮಂಜಿ, ವ್ಯವಸ್ಥಾಪಕ ಜಯಶಂಕರ್, ಕೆನರಾ ಬ್ಯಾಂಕ್ ಆರ್ಥಿಕ ಸಾಕ್ಷರತಾ ಸಲಹೆಗಾರ ಸಂಪತ್ ಕುಮಾರ್ ಹಾಗೂ ವಿವಿಧ ಸ್ವಸಹಾಯ ಸಂಘದ ಸದಸ್ಯರುಗಳು ಪಾಲ್ಗೊಂಡಿದ್ದರು.
ಯೋಜನೆ ಯಾವ ರೀತಿ ಅಂತ ಅಂದರೆ,
ದೂರದರ್ಶನದೊಂದಿಗೆ ಫಲಾನುಭವಿ ಆಶಾ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆಯಿಂದ 2 ಲಕ್ಷ ರೂಪಾಯಿ ವಿಮೆಯ ಸೌಲಭ್ಯವನ್ನು ತಮ್ಮ ಚಿಕ್ಕಮ್ಮ ಪಡೆದಿದ್ದು, ಇದರಿಂದ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪೂರಕವಾಗಿದೆ ಎಂದರು.
ಅವ್ರ ಮನೆಯವ್ರಿಗೆ ಹೆಲ್ಪ್ ಆಗಿದೆ. ಅವರು ಯೂನಿಯನ್ ಬ್ಯಾಂಕಲ್ಲಿ ಕಟ್ತಾ ಇದ್ರು. ನಾವು SHG ಮೂಲಕ ಹೋಗಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ವಿ. ಅವ್ರು ಮಾಡಿಸ್ಕೊಂಡು ಕಟ್ಟುತ್ತಾ ಇದ್ರು. ಸಡನ್ ಆಗಿ ಅವ್ರು ಡೆತ್ ಆದ್ರು. ಅದರಿಂದ ಅವ್ರಿಗೆ ಹೆಲ್ಪ್ ಆಯಿತು.
ಸಂಜೀವಿನಿ ಸಂಘದ ರೇಖಾ, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸರ್ಕಾರದ ಆರ್ಥಿಕ ಯೋಜನೆಗಳು ಹಾಗೂ ಪ್ರಯೋಜನಗಳ ಬಗ್ಗೆ ವಿವರವಾಗಿ ತಿಳಿಸಿಕೊಡಲಾಯಿತು. ಇದರಿಂದ ಅನುಕೂಲವಾಯಿತು ಎಂದರು.
ಕವರ್ ಮಾಡಿದೀನಿ. ಮತ್ತೆ ಅವರು ಅವ್ರ ಮನೆಯಲ್ಲೂ ಸಹ ಅವ್ರ ಯಜಮಾನ್ರಿಗೆ ಮತ್ತೆ ಬೇರೆಯವ್ರಿಗೆ ಎಲ್ರಿಗೂ ಮಾಡಿಸ್ಲಿಕ್ಕೆ ನಾವು ಹೇಳ್ತಾ ಇದೀವಿ. ಹೇಳಿ ಮತ್ತೆ ಕ್ಯಾಂಪ್ನಿಂಗು ಮಾಡ್ತಾ ಇದೀವಿ. ಮಾಡಿ ಮತ್ತೆ ಇದರಿಂದ ತುಂಬಾ ಅನುಕೂಲ ಇದೆ ಸರ್. ನಮ್ಮಲ್ಲಿ ಕೆಲವು ಜನಗಳಿಗೆ ಕ್ಲೈಮ್ ಆಗಿದೆ. ಈಗ ಆಲ್ಮೋಸ್ಟ್ ಅಲ್ಲಿ ಮಣ್ಣಲ್ಲಿ ಒಬ್ರಿಗೆ ಈ ಮೊನ್ನೆ ಮೊನ್ನೆ ಕ್ಲೈಮ್ ಆಯ್ತು.
ಪಶುಸಖಿ ಚೈತ್ರ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು ಮತ್ತು ಅವುಗಳ ಪ್ರಯೋಜನ ಕುರಿತು ಸಾರ್ವಜನಿಕರಿಗೆ ಮನವರಿಕೆ ಮಾಡಿಕೊಡಲಾಗುತ್ತಿದೆ ಎಂದು
ಇರ್ತಾರೆ. ಅವಾಗ ಹೇಳ್ದಾಗ ಓ ಮಾಡಿಸ್ಬೇಕಾಗಿತ್ತು ಅಂತ ಹೇಳ್ತಾರೆ. ಕಂಪಲ್ಸರಿ ಎಲ್ಲರಿಗೂ ಮಾಡ್ಸಿದ್ರೆ ಎಲ್ಲರಿಗೂ ಇವಾಗ ಎರಡು ಸರ್ ಹೇಳ್ದಂಗೆ 6 ಲಕ್ಷ ಬರ್ತೈತೆ, ನಮಗೆ ಗೊತ್ತೇ ಇಲ್ಲ 6 ಲಕ್ಷ ಬರೋದು, 2 ಲಕ್ಷ ಅಂತ ಗೊತ್ತಿತ್ತು ಅಷ್ಟೇನೆ. 436 ರೂಪಾಯಿ ವರ್ಷಕ್ಕೆ, 436 ರೂಪಾಯಿ, 20 ರೂಪಾಯಿ ತಿಂಗಳಿಗೆ ವರ್ಷಕ್ಕೆ ಕಟ್ಕೊಂಡು ಹೋದ್ರೆ ಇನ್ಸೂರೆನ್ಸ್ ಕ್ಲೈಮ್ ಮಾಡಿದ್ರೆ ನಮ್ಗೆ 6 ಲಕ್ಷ ಬರ್ತಿದೆ.
ರಾಮಾಂಜಿ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗುತ್ತಿದೆ. ಪಂಚಾಯಿತಿ ಪಶು ಸಖಿ ಮತ್ತು ಕೃಷಿ ಸಖಿಯರ ಸಹಕಾರದಿಂದ ಕೇಂದ್ರದ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸಲಾಗುವುದು ಎಂದರು.
ದಾರಿದೀಪ ಸಮಾಜಮುಖಿಯಾಗಿದ್ದಾರೆ, ತುಂಬಾನೇ ಉತ್ಸುಕರಾಗಿದ್ದಾರೆ. ಮತ್ತೆ ಎಲ್ಲಾರು ಇಂಪ್ರೂವ್ ಮಾಡಬೇಕು, ಅವರು ಡೆವಲಪ್ ಆಗಬೇಕು ಅಂತ ಮೈಂಡ್ ಸೆಟ್ ಇದೆ ಅವ್ರಿಗೆಲ್ಲಾನು.
ಸಂಪತ್ ಕುಮಾರ್, ಕೇಂದ್ರದ ಯೋಜನೆಗಳ ಜೊತೆಗೆ ಡಿಜಿಟಲ್ ಬ್ಯಾಂಕಿಂಗ್ ಉಪಯೋಗ ಹಾಗೂ ದುರುಪಯೋಗ ಕುರಿತು ಅರಿವು ಮೂಡಿಸಲಾಯಿತು. ಡಿಜಿಟಲ್ ಬ್ಯಾಂಕಿಂಗ್ ವಂಚನೆಗೊಳಗಾದರೆ ಯಾರನ್ನು ಸಂಪರ್ಕಿಸಬೇಕು ಎಂಬ ಪ್ರಾಥಮಿಕ ಮಾಹಿತಿಯನ್ನು ತಿಳಿಸಿಕೊಡಲಾಗಿದೆ ಎಂದರು.
MPK ಅವರಾದ ರೇಖಾ ಮೇಡಮ್ ಮತ್ತೆ ಪಶು ಸಖಿ, ಕೃಷಿ ಸಖಿ ಎಲ್ಲರೂ ಬಂದಿದ್ದಾರೆ. ಇವತ್ತು ಇಲ್ಲಿ ನಾವು ಸಾಮಾಜಿಕ ಭದ್ರತೆ ಅಂದ್ರೆ PMSBY, PMJJY ಬಗ್ಗೆ ನಾವು ಜನರಿಗೆ ಅರಿವು ಮೂಡಿಸಿದ್ವಿ. ಎಷ್ಟೋ ಜನ ಇಲ್ಲಿ ಮಾಡಿಸಿದ್ದಾರೆ, ಕೆಲವು ಜನ ಮಾಡಿಸಿಲ್ಲ. ಅವ್ರಿಗೂ ನಾವು ಇಲ್ಲೇ ಅಪ್ಲಿಕೇಶನ್ ಫಿಲ್ಅಪ್ ಮಾಡಿ ಬ್ಯಾಂಕಿಗೆ ಕೊಡುವಂತ ಪ್ರೋಗ್ರಾಮ್ ನಾವು ಇಟ್ಕೊಂಡಿದ್ದೀವಿ.